ನಮ್ಮದನ್ನ ಕಿತ್ತೆ ನಮ್ಮ ಹೆಂಡ್ತಿದಿರು ಕೊಡ್ತಾವ್ರೆ, ಏನು ಗ್ಯಾರಂಟಿ ಅದು? ನಮ್ಮ ಜೋಬಿಂದ ಖಾಲಿ ಮಾಡಿಸೋದು, ನಮ್ಮ ಹೆಂಡ್ತಿದಿರು ಕೊಡ್ತಾ ಇರೋದು. ಅವ್ರ ಅಪ್ಪನ ಮನೆಯಿಂದ ಯಾರೂ ಏನು ಕೊಡ್ತಾ ಇಲ್ವಲ್ಲ. ನಮ್ಮ ಸರ್ಕಾರದ್ದು, ನಮ್ಮ ಟ್ಯಾಕ್ಸ್ ದುಡ್ಡು, ನಮ್ಮ ಇದನ್ನೇ ಅವ್ರು ಕೊಡ್ತಾ ಇರೋದು. ಈಗ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ರಾಮಂದ್ರನ ಅಲ್ಲೇ ಮಾಡಬೇಕಾ, ಅಲ್ಲೇ ಹೋಗಿ ನೋಡಬೇಕಾ ಅಂತ ಹೇಳ್ತಾರೆ. ಆದರೆ ಅಲ್ಪಸಂಖ್ಯಾತರು ಮೆಕ್ಕಾಗೆ ಹೋಗ್ಬೇಕಾ ಅವರೆಲ್ಲ ನೋಡ್ಬೇಕಾರೆ? ಇಲ್ಲೇ ಅದು ಮಸೀದಿಲೇ ನೋಡ್ಬೋದಲ್ಲ, ಅದನ್ನ ಯಾಕೆ ಹೇಳ್ತಾರೆ ಅವರು? ಅದನ್ನು ಹೇಳಿ ಅವರು. ನಿಜವಾದ ಇದಿದೆ ಸಿದ್ದರಾಮಯ್ಯನವರು ಮುಸ್ಲಿಮರಿಗೆ, ನೀವು ಯಾಕೆ ಮೆಕ್ಕಾಗೆ ಹೋಗ್ತೀರಿ, ನಿಮ್ಮ ಮಸೀದಿಲೇ ದೇವ್ರು ನೋಡಿ ಅಂತ ಹೇಳಬೇಕು. ಈಗ 10,000 ಕೋಟಿ ನಿಮಗೆ ಕೊಟ್ಟೇ ಕೊಡ್ತೀನಿ ಅಂದಿದ್ರೆ, ನಮ್ಮ ರೈತರು ಬರ ಬಂದು ಬರೀ ಸಾಯ್ತಾ ಇದ್ದಾರೆ, ಕುಡಿಯೋಕ್ಕೆ ದನ ಕರಿಗಳಿಗೆ ನೀರಿಲ್ಲದೆ, ಅವ್ರಿಗೇನಾರು 1 ರೂಪಾಯಿ ಕೊಟ್ಟಿದ್ದಾರಾ? ಇದು ತಾರತಮ್ಯ ಅಲ್ವಾ ಇದು? ಆದ್ದರಿಂದ ಸರ್ ನೀವೇನೇ ಹೇಳಿ, ಈ ಸರಿ ನಮಗೆ ಮೋದಿ ಸರ್ಕಾರ ಬೇಕೇ ಬೇಕು ಸೆಂಟ್ರಲಲ್ಲಿ. ಯಾವ ಭರವಸೆ ಆಗಲಿ, ಯಾವ ಪುಕ್ಸಟೇನು ಜನ ಯಾರೂ ಕೇಳಿರಲಿಲ್ಲ. ಓದುವಂಥ ಸ್ಟೂಡೆಂಟ್ಸಿಗೆ ಕೊಡಲಿ, ಇಲ್ಲ ಹಿರಿಯ ನಾಗರಿಕರಿಗೆ ಕೊಡಲಿ. ಎಲ್ಲ ಹೆಂಗಸರು ಮನೆ ಮಕ್ಕಳೆಲ್ಲ ಬಿಟ್ಬಿಟ್ಟು ಹೆಂಗಸ್ರುಗಳು ಮನೆ ಖಾಲಿ ಮಾಡಿ 15 ದಿವಸ ತಿಂಗ್ಳಿಗೆ ಒಂದು ಮನೆಗೆ ಬರ್ತಾಯಿಲ್ಲ ಹೆಂಗಸ್ರುಗಳು. ಇದು ಬೇಕಾಗಿತ್ತಾ? ಯಾರು ಕೇಳಿದ್ರು ಹೆಂಗಸ್ರುಗಳು ಇದನ್ನು? ದಯವಿಟ್ಟು ಇದನ್ನೆಲ್ಲ ಯಾರೂ ಅಪೇಕ್ಷೆ ಮಾಡಿರಲಿಲ್ಲ. ಅದೇ ಬದಲು ಅನ್ಎಂಪ್ಲಾಯ್ಮೆಂಟನ್ನು ಮಾಡಲಿ, ಕೊಡಲಿ, ಉದ್ಯೋಗ ಸೃಷ್ಟಿಸಲಿ, ಅವರೇ ಗೇದಿ ಸಂಪಾದನೆ ಮಾಡುವಂಥ ಚೈತನ್ಯ ತುಂಬಲಿ, ಅದು ಮಾಡಲಿ. ಪುಕ್ಸಟ್ಟೆ ಸೋಂಬೇರಿಗಳಾಗಿ ತಿನ್ಕೊಂಡು ಉಣ್ಕೊಂಡು ಎಲ್ಲ ದೇವಸ್ಥಾನ ತಿರುಗಿ ಅಂತ ಯಾರೂ ಹೇಳಿರಲಿಲ್ಲ, ಬೇಕಾಗಿರಲಿಲ್ಲ ಸರ್, ಅದು ಯಾರೂ ಕೇಳಿರಲಿಲ್ಲ. ಇವರು ಓಟ್ಗೋಸ್ಕರ ಆಸೆ ತೋರಿಸಿ ಕರ್ನಾಟಕನ ದಿವಾಳಿ ಮಾಡಿ ಕೊಟ್ಟಿದ್ದಾರೆ.
ಕರೆಂಟ್ ಬಿಲ್ ಎಲ್ಲ ಫ್ರೀ ಮಾಡಿದಾರಲ್ಲ ಸರ್, ಅನುಕೂಲ ಆಗಿರ್ಬೋದು ಅದು.
ಯಾರು ಸರ್ ಕರೆಂಟ್ ಬಿಲ್ ಇವ್ರು ಕೊಡದೇ ಇದ್ರೆ ಯಾರೂ ಕರೆಂಟ್ ಬಿಲ್ ಕಟ್ತಾನೆ ಇರಲಿಲ್ವ? ಹಂಗಾರೆ ಮಾಡ್ತಾರೆ ಅವರು ಸಂಪಾದನೆ. ನಾನು ಹೇಳಲಿಲ್ವಾ, ಅದು ನಿರುದ್ಯೋಗ ನೀವು ಹೋಗಲಾಡಿಸಿ ಕೆಲಸ ಕೊಡಿಸ್ಲಿ, ಅವರೇ ಸಂಪಾದನೆ ಮಾಡಿ ಸರ್ಕಾರಕ್ಕೆ ಇನ್ನೂ ಅವರೇ ಕೊಡ್ತಾರೆ. ಇವ್ರೇನು ಪುಕ್ಸಟ್ಟೆ ಕೊಡೋದು ಬೇಕಾಗಿಲ್ಲ, ಆ ಥರದ್ದು ಕೊಡಲಿ. ಇಲ್ಲ ಮಕ್ಕಳಿಗೆ ಸ್ಟೂಡೆಂಟ್ಸ್ಗೆ ಎಲ್ಲ ಫ್ರೀ ಕೊಡಲಿ, ಇಲ್ಲ ವಯಸ್ಸಾದವ್ರಿಗೆ ಹಾಸ್ಪಿಟ್ಲಲ್ಲಿ ಫ್ರೀ ಕೊಡಲಿ, ಇಲ್ಲ ಸೀನಿಯರ್ ಸಿಟಿಜನ್ಗೆ ಬಸ್ಸಲ್ಲಿ ಫ್ರೀ ಕೊಡಲಿ, ಅದನ್ನು ಒಪ್ಕೋತಾರೆ. ಎಲ್ಲರಿಗೂ ಕೊಟ್ಬಿಟ್ಟು ಹೆಂಗಸ್ರುಗಳಿಗೆ ಮನೇಲಿ ಗಂಡಸ್ರುಗಳಿಗೆ ಅಡುಗೆ ಮಾಡೋಕ್ಕೆ ಹೆಂಗಸರು ಸಿಗ್ತಾ ಇಲ್ಲ, ಡೈಲಿ ಜಗಳಗಳು ನಡೀತಾ ಇದೆ. ಇದು ಅವ್ರ ಕಣ್ಣಿಗೆ ಕಾಣ್ತಾ ಇಲ್ಲ ಅಷ್ಟೇ. ಇವ್ರು ಕೊಟ್ಟಿರೋ ಪುಕ್ಸಟ್ಟೆಯಿಂದ ಅವ್ಯವಸ್ಥೆಗಳೇ ಜಾಸ್ತಿ ಆಗ್ತಾ ಇರೋದು ಸರ್.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ?
ಹೌದು ಹೌದು ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಬಂದ್ರೇ ನಮ್ಮ ಇಂಡಿಯಾ ಒಂದು ಡೆವಲಪ್ಮೆಂಟ್ಸ್ಗೆ ಆಗಲಿ ಇನ್ನೊಂದಕ್ಕೆ ಆಗಲಿ ಅವರೇ ಬರಬೇಕು ಮುಂದೆ.
ಈಗ ಅಂತ ಕಾಂಪಿಟೇಟರ್ ಈಗ 26 ಪಕ್ಷಗಳು ಸೇರ್ಕೊಂಡಿದ್ದೇವಲ್ಲ ಸರ್,
ಅವೆಲ್ಲ 26 ಪಕ್ಷಗಳು 26 ದಾರಿಯಲ್ಲಿ ಹೊಂಟೋಗುತ್ತೆ. ಅವು ಬರುವುದೇ ನರೇಂದ್ರ ಮೋದಿ, BJP ಸರ್ಕಾರ ಸೆಂಟ್ರಲ್ ಬರಲೇಬೇಕು.
ಬಂದರೆ ಆಡಳಿತ ಅಥವಾ ಅಭಿವೃದ್ಧಿ
ಅಭಿವೃದ್ಧಿ, ಆಡಳಿತ ಪ್ರತಿಯೊಂದಕ್ಕೂ ನಮಗೆ ಸೆಂಟ್ರಲಲ್ಲಿ ಮೋದಿ ಬೇಕು ಅಷ್ಟೇ.
10 ವರ್ಷ ಆಡಳಿತ ಮಾಡಿದ್ದಾರೆ ಇವರು.
ಮಾಡಿದ್ದಾರೆ, ಬೇಕಾದಷ್ಟು ಡೆವಲಪ್ಮೆಂಟ್ಸ್ ಆಗಿದೆ, ಆದರೂ ಅದು ಯಾರಿಗೂ ಹೇಳ್ಕೊಂಡು ತಿರುಗ್ತಾ ಇಲ್ಲ ಅವರು, ನಾನು ಹಿಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ ಅಂತ ಜನಗಳಿಗೆ ಅರ್ಥ ಆಯ್ತಾ ಅದು.
ಈಗ ಅವ್ರು ಬಂದ್ರೇ ಅದ್ರದ್ದು ಅಭಿವೃದ್ಧಿ ಕಂಟಿನ್ಯೂ ಆಗುತ್ತೆ ಅನ್ನೋ ಒಂದು.
ಅದು ಗ್ಯಾರಂಟಿ. ಇನ್ನೂ 2 ಟರ್ಮ್ ಬಂದರೂ ಸಂತೋಷ ನಮಗೆ ಅವರು.
ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನನ್ಸುತ್ತೆ ಸರ್?
ಅಯೋಧ್ಯೆಯಲ್ಲಿ ನಮ್ಮ ರಾಮಮಂದಿರ ನಿರ್ಮಾಣ ಮಾಡ್ತಾರೋ ನಮ್ಮ ಹಿಂದೂ ಧರ್ಮಕ್ಕೆ ಒಂದು ಪವಿತ್ರವಾದ ದಿನ. ಅದನ್ನ ನಾವು ಅವ್ರು ಕರಿಬೇಕಾಗಿಲ್ಲ, ಹೇಳ್ಬೇಕಾಗಿಲ್ಲ. ನಾವೇ ವಾಲಂಟ್ರಿಯಾಗಿ ಹೋಗಿ ನಮ್ಮ ಧರ್ಮವನ್ನು ಎತ್ತಿ ಹಿಡ್ದು ಆಚರಿಸ್ಬೇಕು. ನಾವು ದೇಶಕ್ಕೆ 100% ದೇಶಕ್ಕೆ ಒಳ್ಳೇದಾಗೋ ಕೆಲಸನೇ ಅವ್ರು ಮಾಡ್ತಾಯಿರೋದು. ಈಗ ನಾವೇ ನಮ್ಮ ಊರಲ್ಲಿ ಒಂದು ದೇವಸ್ಥಾನ ಕಟ್ಬೇಕಾದ್ರೆ ನಾವು ಎಷ್ಟು ಕಷ್ಟಪಡ್ತೀವಿ. ಆಲ್ ಓವರ್ ಇಂಡಿಯಾಕ್ಕೆ ಸೇರಿ ಒಂದು ದೇವಸ್ಥಾನ ಮಾಡ್ತಾಯಿದ್ದಾರೆ ಅಂದರೆ ಅಷ್ಟೇ ಇದು ಅವ್ರಿಗಿದೆ.
ಇದು ಐತಿಹಾಸಿಕ ಪ್ರಸಿದ್ಧಿ ಆಗುತ್ತೆ ನಿಮ್ಮ
ಅದಕ್ಕಿಂತ ಹೆಮ್ಮೆ ಇನ್ನೇನೈತೆ?
ಹೌದು, ದೇವರಾಣೆ ಐತಿಹಾಸಿಕ ಪ್ರಸಿದ್ಧಿ ಆಗುತ್ತೆ ಸರ್.
ಸರ್. ಈಗ ಇಲ್ಲಿ ಮಂಡ್ಯದಲ್ಲಿ ಸುಮಲತಾ ಅವರು ಆಡಳಿತ ಮಾಡ್ತಾ ಇದ್ದಾರೆ MP ಆಗಿ.
ಹಾಂ ಸರ್,
ಅವರು ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ತಾರಾ ಅಥವಾ ಏನಾದರೂ ಅಲೆ ಏನಾದರೂ ಚೇಂಜ್ ಆಗುತ್ತಾ?
ಇಲ್ಲ ಸರ್, ಚೇಂಜ್ ಆಗೇ ಆಗುತ್ತೆ. ಹಾಗೇ ಒಂದು ಯಾವುದೋ ಒಂದು ಟ್ರೆಂಡ್ ಮೇಲೆ ಬರ್ತವೆ ವಿನಃ ಜನಕ್ಕೆಲ್ಲ ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬಿಟ್ಟಿದೆ ಈಗ. ಗ್ಯಾರಂಟಿ ಸುಮಲತನ್ಗೆ ಇನ್ಯಾರೂ ಓಟ್ ಹಾಕಲ್ಲ.
ಸುಮಲತನ್ಗೆ ಯಾರು ಓಟ್ ಕೊಡಲ್ಲ ಬಿಡಿ ಸರ್, ಯಾರು ಕೊಡಲ್ಲ ಓಟ್,
ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂತ ಒಂದನ್ನು ಅವ್ರು ಹೇಳಲಿ ಸಾಕು. ನಮ್ಮ ಮಂಡ್ಯ ಜಿಲ್ಲೆಯಾದ್ಯಂತ ಏನು ಪ್ರಯೋಜನ ಇಲ್ಲ.
ಅವ್ರಿಗೆ ಯಾರು ಓಟ್ ಕೊಡಲ್ಲ ಬಿಡಿ ಸರ್.
ತಮ್ಮ ಹೆಸರೇನದು
ಪುಟ್ಟಸ್ವಾಮಿ ಅಂತ ಸರ್.
ಸರ್? ತಮ್ಮ ಹೆಸರು ಸರ್?
ನಮ್ಮ ಹೆಸರು ಸ್ವಾಮಿ ಅಂತ ಸ್ವಾಮಿ ಅಂತ.
ಯಾವ ಊರು ಸರ್?
ನಾವು ಮಂಡ್ಯ, ಅಶೋಕ್ ನಗರ.
ಮಂಡ್ಯ ಸರ್. ಇಲ್ಲಿ ವೋಟಿಂಗ್ ಎಲ್ಲ ನಿಮ್ದು ಇಲ್ಲ?
ನಮ್ದು ಇಲ್ಲ, 35ನೇ ವಾರ್ಡು.
ಸುಮಲತಾ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದೇ ಅವ್ರ ಭಕ್ತರುಗಳು ಹಾಕಬೇಕಷ್ಟೇ, ಬೇರೆ ಯಾರೂ ಹಾಕಲ್ಲ,
ಏನಂತ ಈಗ ಹೇಳಕ್ಕೆ ಡೌಟು ಅಂತೀರಾ?
ನಾವ್ಯಾರೂ ಹಾಕಲ್ಲ. 100ಕ್ಕೆ 200 ಬಾರ ಸೋಲ್ತಾರೆ ಅವರು.
ಈಗ JDS ಮತ್ತು BJP ಎರಡು ಒಂದಾಗಿದೆ ಮಂಡ್ಯ ಕ್ಷೇತ್ರ.
ಒಂದಾಗಿದೆ, JDS ಬರುತ್ತೆ, 100ಕ್ಕೆ 100 JDS ಬರುತ್ತೆ.
ಹಾಂ, ಯಾವ ಕ್ಯಾಂಡಿಡೇಟ್ ನಿಲ್ಸಿದ್ರು ಬರುತ್ತೆ.
ಯಾರು ನಿಂತರೂ ಗೆಲ್ತಾರೆ JDSಲ್ಲಿ.
ಇಲ್ಲಿ ಮೋದಿಯವ್ರ ಮುಖ ನೋಡಿ ಹಾಕ್ತಾರಾ ಅಥವಾ ಕುಮಾರಸ್ವಾಮಿ ಅವ್ರ ಮುಖ ನೋಡಿ?
ಕುಮಾರಸ್ವಾಮಿ ನೋಡೋ ಹಾಕ್ತಾರೆ, ಮೋದಿ ಮುಖನೂ ನೋಡಿ ಹಾಕ್ತಾರೆ. ಎರಡೂ ಇದೆ, ಎರಡೂ ಇದೆ.
ಎರಡೂ ಇದೆ.
ಯಾವುದಾದ್ರೇನು?
ಜಾಸ್ತಿ ಮೋದಿನೇ.
ಹಾಂ, ಈ ಮೋದಿಯವರ ಅಭಿವೃದ್ಧಿ ಎಲ್ಲ ಮೆಚ್ಕೊಂಡಿದ್ದೀರಾ? ಅವ್ರಿಗೆ
ದೇಶಕ್ಕೆ ಒಳ್ಳೇದಾಗ್ತಾ ಇದೆಯಲ್ಲ ಸರ್, ನಮ್ಗೆ ಒಳ್ಳೇದಾಗೋದು ಬೇಡ, ದೇಶಕ್ಕೆ ಒಳ್ಳೇದಾಗ್ತಾ ಇದೆಯಲ್ಲ.
ಮನಮೋಹನ್ ಸಿಂಗ್ ಅವರು 5 ವರ್ಷ ಆಡಳಿತ ಮಾಡಿದ್ದಾರೆ, 10 ವರ್ಷ ಆಡಳಿತ ಮಾಡಿದ್ದಾರೆ ಕೇಂದ್ರದಲ್ಲಿ. ಅವ್ರ ಆಡಳಿತನೂ ಅಥವಾ ಇವರು 10 ವರ್ಷ ಮಾಡಿದ್ರು, ಏನಾದರೂ ಕಂಪೇರ್ ಮಾಡಿ?
ಮೋದಿ ಮೋದಿ ಮೋದಿನೇ ಸರ್.
ಅಲ್ಲ, ಅವರು ಎಕನಾಮಿಸ್ಟ್ ಆಗಿದ್ರಲ್ಲ ಸರ್, ಅರ್ಥಶಾಸ್ತ್ರಜ್ಞರು.
ಆಗಿದ್ರು
ಆದರೂ ಅವರು ಫ್ರೀಡಮ್ ಆಗಿ ಆಡಳಿತ ಇರಲಿಲ್ಲ,
ಹಾಂ,
ಇರಲಿಲ್ಲ
ಕೈಗೊಂಬೆಯಾಗಿ ಕೆಲಸ ಮಾಡ್ತಾಯಿದ್ರು ಅವರು. ಫ್ರೀಡಮ್ ಆಗಿ ಆಡಳಿತ ಇರಲಿಲ್ಲ ಅವ್ರಿಗೆ. ಅವರು ಒಳ್ಳೆ ವ್ಯಕ್ತಿನೇ, ಆದರೆ ಅವರು ಕೈಗೊಂಬೆಯಾಗಿ ಕೆಲಸ ಮಾಡ್ತಾಯಿದ್ರು ಅಷ್ಟೇ.
ವೈಯಕ್ತಿಕವಾಗಿ ಏನು ಮಾಡ್ಕೊಳ್ಳಿಲ್ಲ ಅವರು.
ಏನು ಮಾಡ್ಕೊಂಡಿಲ್ಲ ಅವರು, ಆಗಾಗ ಬಿಡ್ಲೂ ಇಲ್ಲ ಅವ್ರನ್ನ.
ಸರ್.
ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಅದನ್ನ
ತುಂಬ ಒಳ್ಳೇದಲ್ವ ಸರ್, ಹಿಂದೂಗಳಿಗೆಲ್ಲ ಒಂದು ಇದಲ್ವ ಅದು, ತುಂಬ ಒಳ್ಳೇದು.
ನಮ್ಮ ದೇಶಕ್ಕೆ ಬೇಕು ಅಂತೀರಾ
ಬೇಕೇ ಬೇಕು ಸರ್. ನಮ್ಮ ಕೌನ್ಸಿಲರ್ ಕರಿತೀನಿ ರೀ, ನಮ್ಮ ಏರಿಯಾ.
ಸರ್? ತಮ್ಮ ಹೆಸರು?
ನಾವು ಮಳೆಗೌಡ ಅಂತ, ಶಿವಳ್ಳಿ.
ಯಾವ ಊರು ಸರ್? ಅಂದರೆ
ಕೇಂದ್ರದಲ್ಲಿ ನರೇಂದ್ರ ಮೋದಿ ಬಂದರೆ ಕರ್ನಾಟಕ ಉದ್ಧಾರ ಆಗುತ್ತೆ. ಇಲ್ಲಿ ಕುಮಾರಸ್ವಾಮಿಗೆ 4ರಿಂದ 5 ಕೊಡ್ತಾರೆ MP, 100ಕ್ಕೆ 100 ಗೆಲ್ತಾರೆ. ಇಲ್ಲೂ 5ಕ್ಕೆ 5 ಹೊಡಿತಾರೆ. ಕುಮಾರಸ್ವಾಮಿ ಮಿನಿಸ್ಟರ್ ಆಯ್ತಾರೆ. ಕರ್ನಾಟಕಕ್ಕೆ ಒಳ್ಳೆಯ ಅಭಿವೃದ್ಧಿ ಕುಮಾರಣ್ಣ ಮಾಡೇ ಮಾಡ್ತಾರೆ.
ಅದೇ ನೆಕ್ಸ್ಟ್ ಟರ್ಮ್ಗೆ BJP ಅವ್ರಿಗೆ ಒಲವು ಜಾಸ್ತಿ.
ಇಲ್ಲ ಇಲ್ಲ ಸರ್, ನೆಕ್ಸ್ಟು ಇಲ್ಲಿ ಎಲ್ಲ 100 ಮೇಲೆ ಬಂದು ಸರ್ಕಾರ
ಹಾಂ, ಈಗೆಲ್ಲ ಮೊದಲು ಕಳೆದ ಬಾರಿಗಿಂತ ಇವಾಗ ಏನಾದ್ರು ವರ್ಚಸ್ ಜಾಸ್ತಿ ಆಗಿದೆ ಸರ್?
ಜಾಸ್ತಿ ಆಗಿದೆ ಸರ್. ಈಗ ಎಲ್ಲ ಶ್ರೀರಾಮ್ ಶ್ರೀರಾಮ್ ಅಂತಂದ್ಬಿಟ್ಟು ಇದಾಗುತ್ತೆ.
ಹಾಂ,
ಈಗ MP election ಐತ್ಲೆ, ಇಲ್ಲಿದ್ದು ಕರ್ನಾಟಕದಲ್ಲೇ ಸರ್ಕಾರ ಬೀಳುವ ಸಾಧ್ಯತೆ ಇದೆ.
ದೇವೇಗೌಡರು ಸರ್ ಮೊದಲು ಪ್ರಧಾನಮಂತ್ರಿ ಆಗಿದ್ರು ನಮ್ಮ ಕರ್ನಾಟಕದಿಂದ, ಮೊಟ್ಟ ಮೊದಲ ಪ್ರಧಾನಮಂತ್ರಿ ಕರ್ನಾಟಕದಿಂದ.
ಹಾಂ, ಮೊತ್ತ ಮೊದಲಿಗೆ ಪ್ರಧಾನಿಯಾದರು ಕಾವೇರಿ ನೀರಿಂದ ಅವರಿಂದೇ ಇವತ್ತು ಕರ್ನಾಟಕ ಉಳ್ಕೊಂಡಿರೋ ಸರ್. ಇದು
ಕಾಂಗ್ರೆಸ್ನವರು ನಾವು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಮತ್ತೆ ಪ್ರಧಾನಿ ಮಾಡ್ತೀವಿ ಕರ್ನಾಟಕದಿಂದ, ನಮ್ಗೆ ಓಟ್ ಹಾಕಿ ಅಂತ.
ಇವೆಲ್ಲ ಸುಳ್ಳು ಭರವಸೆ ಸಹ. ಇಲ್ಲಿ ಸುಳ್ಳು ಭರವಸೆ ಕೊಟ್ಕೊಂಡು ಓಟ್ ಗಿಮಿಕ್ ಮಾಡ್ಕೋಕ್ಕೆ ಇದು ನಡೀದಿಲ್ಲ ಸರ್. ಇಲ್ಲಿ ನರೇಂದ್ರ ಮೋದಿ ಗ್ಯಾರಂಟಿ ಬರ್ತಾರೆ ಕೇಂದ್ರದಲ್ಲಿ.
ಅವರ ಅಭಿವೃದ್ಧಿನ ನೋಡಿ ಓಟ್ ಹಾಕ್ತಾರೆ ಹೊರತು ಜನ ಸುಮ್ಮನೆ ಮಾತುಗಳ
ಇಲ್ಲ ಇಲ್ಲ ಸರ್, ಇಲ್ಲ. ನರೇಂದ್ರ ಮೋದಿ ಸರ್, ಅಯ್ಯಪ್ಪ ಸರ್, ಅವರು ಒಳ್ಳೆ ಕಳೆವು ಸರ್, ಮಖ ನೋಡಿದ್ರು ಸರ್, ಒಳ್ಳೆ ಕಳೆವು ಸರ್ ಅವರು.
ಅಂದ್ರೆ ಈಗ ನರೇಂದ್ರ ಮೋದಿ ಅವ್ರನ್ನ ಬರೀ ನಿಷ್ಠಾವಂತರು ಅಂತ ಒಪ್ಕೊಂತೀರಾ ಅಥವಾ ಅದರಲ್ಲಿ ಅವ್ರಿಗೂ ಬುದ್ಧಿವಂತಿಕೆ ಇದೆಯಾ ಸರ್ ದೇಶ ನಡ್ಸಕ್ಕೆ?
ಒಳ್ಳೆ ಏನು ಸಹ ಅವ್ರು ದೇಶ ಆಡೋರು, ಯಪ್ಪ ಬುದ್ಧಿವಂತಿ ಅಲ್ವಾ ಸರ್ ಅವರು. ಏ ಯಪ್ಪ, ಅವ್ರ ತಾಯಿ ಸತ್ತಾಗ ನೋಡಿ ಸಾ, ಒಂದೇ ದಿನ ಯಾರನ್ನೂ ಕರೀದಿಲ್ಲ, ಹೋಗಿ ಮಣ್ಣು ಮಾಡ್ಬಿಟ್ಟು ಬಂದಿಲ್ಲ ಸರ್ ಅವರು. ಹಾಂ
ಬರೀ ನಿಷ್ಠಾವಂತರಾದ್ರೆ ಸಾಕಾಗಲ್ಲ ಈಗಿನ ಕಾಲದಲ್ಲಿ ದೇಶ ನಡೆಸಬೇಕು ಅಂತಂದ್ರೆ.
ಸಾರ್, ಇನ್ನೂ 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 ಟೈಮ್ ಕೊಡ್ತೀನಿ, 15-20 ವರ್ಷ ಗಂಟು ನರೇಂದ್ರ ಮೋದಿನೇ. ಅವ್ರು ಕೇಂದ್ರದಲ್ಲೇ BJPನೇ ಸರ್ಕಾರ.
ಈಗ ಅಕಸ್ಮಾತ್ ಅವ್ರಿಗೆ ಏಜ್ ಆಯಿತು 73, 75ಕ್ಕೆ ಏನಾದ್ರೂ
ಬೇರೆ ಯಾರೋ ಬರ್ತಾರೆ ಈಗ,
ಮೋದಿ ಇದ್ದಾರಲ್ಲ ಸ್ವಾಮೀಜಿ,
ಅವ್ರ ರೂಲ್ ಪ್ರಕಾರ ಏನಾದ್ರು ಚೇಂಜ್ ಮಾಡಿಬಿಟ್ರು.
ಚೇಂಜ್ ಮಾಡಿದ್ರೆ ಏನತ್ತೆ, ಅಮಿತ್ ಶಾ
ಯೋಗಿ ಆದಿತ್ಯನಾಥ್
ಹಾಂ
ಬರ್ತಾರೆ.
ಅವ್ರಿಗೆ ಕೊಡ್ಬೇಕು.
ಹಾಂ, ಒಟ್ಟಿನಲ್ಲಿ 100ಕ್ಕೆ 100 ಕರ್ನಾಟಕದಲ್ಲೇ ಕೇಂದ್ರದಲ್ಲೇ ಕುಮಾರಸ್ವಾಮಿ ಕೃಷಿ ಮಂತ್ರಿ ಆದಿ ಆಯ್ತಾರೆ.
ಹಾಂ
ಕರ್ನಾಟಕಕ್ಕೆ ಒಳ್ಳೆಯದಾಗುತ್ತೆ ಸರ್. ಈಗ ನೆಕ್ಸ್ಟು ಈಗ MP election ಮುಗೀತ್ಲೆ ಇಲ್ಲಿ BJP ಸರ್ಕಾರ ಅಲ್ಲ, ಕಾಂಗ್ರೆಸ್ ಸರ್ಕಾರ ಬೀಳುತ್ತೆ ಸರ್.
ಹೌದಾ?
100ಕ್ಕೆ 100 ಸತ್ಯ ಇದು, ಗ್ಯಾರಂಟಿ.
ಗ್ಯಾರಂಟಿಗಳನ್ನ ಒಪ್ಕೊಂಡಿಲ್ವ ನೀವು?
ಎಲ್ಲ ಒಪ್ಕೊಳ್ದಿಲ್ಲ ಸರ್, ಬರೀ ಸುಳ್ಳು, ಬರೀ ಕಳ್ಳು ಸುಳ್ಳು ತಟವಾಟೆ ಹೇಳೇ ಮಾಡ್ತಾಯಿದ್ದಾರೆ.
ಯಾರು ಗ್ಯಾರಂಟಿ ಸರ್? ನಮ್ಮದನ್ನ ಕಿತ್ತಿ ನಮ್ಮ ಹೆಂಗ್ತಿದಿರ್ ಕೊಡ್ತಾವ್ರೆ, ಅದೇ ಗ್ಯಾರಂಟಿ.
ಹಾಂ ಹಾಂ.
ಓಟ್ ಹಾಕ್ತೀರಾ ಹೋಗ್ಲಿ?
ಆ ಓಟು ನಮ್ಗೆ ಜ್ಞಾನ ಬಂದಂಗೆ ನಮ್ಗೆ ಯಾರು ಇಷ್ಟ ಬರುತ್ತೆ ಅವ್ರಿಗೆ ಹಾಕ್ತೀವಿ.
ಹಾ, ಎಷ್ಟು ವಯಸ್ಸು ನಿಮ್ಗೆ?
ನಮಗೆ 72.
72 ವರ್ಷ. 72 ವರ್ಷದಲ್ಲಿ ಸುಮಾರು ಜನ ನೋಡ್ಬಿಟ್ಟಿದಾರಲ್ಲ ನಿಮ್ ಜೀವನದಲ್ಲಿ.
ಇರಲಿ, ಅವ್ರು ಒಳ್ಳೇದು ಚೆನ್ನಾಗಿರಲಿ ಎಲ್ಲ.
ಹಾ, ಅಲ್ಲ, ಯಾಕಂದ್ರೆ ನಿಮ್ಗಿಂತ ಕಿರಿಯರೆಲ್ಲ ರಾಜಕೀಯ ವ್ಯಕ್ತಿಗಳು, ಅವ್ರನ್ನೆಲ್ಲ ನೋಡ್ಬಿಟ್ಟಿದಾರೆ ನೀವು.
ಹಾಂ, ಅಲ್ಲೋಗಿ ಅಲ್ಲೋಗಿ.
ಅವ್ರಿಗೆ ಏನ್ ಹೇಳ್ತೀರಾ ನೀವು? ಈಗ ಪಕ್ಷಾತೀತವಾಗಿ ಹೇಳಿ, ಒಂದ್ ಪಕ್ಷ ಬಗ್ಗೆ ಹೇಳ್ಬೇಡ್ರಿ, ಒಂದ್ ಪಕ್ಷ ಬಗ್ಗೆ ಹೇಳ್ಬೇಡಿ.
ನಮ್ಮ ಇವಾಗ ನಾವು ದೇವೇಗೌಡರ ಪಕ್ಷದಲ್ಲಿ ಇದ್ದದ್ದು, ಇವಾಗ ಕಾಂಗ್ರೆಸ್ ಬಂದ್ಬಿಟ್ಟಿದ್ವಿ.
ಹಾ,
ಅದರಿಂದ ನಾವೇನು ಮಾತಾಡಿಕ್ಕಿಲ್ಲ, ಯಾವುದು ಮಾತಾಡೋಕ್ಕಾಯ್ಕಿಲ್ಲ ಇವಾಗ ನಮಗೆ.
ನೀವು ಪಕ್ಷನೂ ಚೇಂಜ್ ಮಾಡ್ಬಿಟ್ಟಿದ್ದೀರಾ?